ಈ ಘಟನೆ ನಡೆದೇ ಇಲ್ಲ ಎಂದು ಸಂಬಂಧಪಟ್ಟವರೆಲ್ಲ ಹೇಳಿದ್ರು. ಅದರ ಸಂದೇಶ ಮಾತ್ರ ಅತ್ಯ ಅಮೋಘವಾಗಿದೆ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಅಮೆರಿಕದ ಪ್ರತಿಷ್ಠಿತ ವಿಶ್ವವಿದ್ಯಾಲಯದ ಅಧ್ಯಕ್ಷರನ್ನು ನೋಡಲು ಹಳೆಯ ಮಾಸಿದ ಸುಕ್ಕುಗಟ್ಟಿದ ಬಟ್ಟೆ ಧರಿಸಿದ್ದ ಒಬ್ಬ ಮುದುಕ ಮುದುಕಿ ಬಂದ್ರು. ಅಧ್ಯಕ್ಷರ ಆಪ್ತ ಕಾರ್ಯದರ್ಶಿಗೆ ಆ ಮುದುಕಪ್ಪ ಮೃದು ಧ್ವನಿಯಲ್ಲಿ ನಿಮ್ಮ ಅಧ್ಯಕ್ಷರನ್ನ ಕಾಣಬೇಕಾಗಿತ್ತೆಂದು, ಆಕೆ ಅವರಿಗಿಂದು ಬಿಡುವಿಲ್ಲದಷ್ಟು ಕೆಲಸ, ಅವರನ್ನು ನೋಡುವುದು ಕಷ್ಟ ಎಂದ್ರು. ಚಿಂತೆಯಲ್ಲಿ ನಾವು ಕಾಯುತ್ತೇವೆ ಎಂದು ಹೇಳಿ ಮುದುಕ ಮುದುಕಿ ಕುಳಿತುಕೊಂಡ್ರು. ಗಂಟೆಗಳು ಕಳೆದ್ರೂ ಅವರನ್ನು ಭೇಟಿಗೆ ಕರೆಯಲಾಗ್ಲಿಲ್ಲ. ಅವರು ಎದ್ದು ಹೋಗ್ಲೂ ಇಲ್ಲ, ಕುಳಿತೇ ಇದ್ರು. ಮಧ್ಯಾಹ್ನದ ನಂತರ ಇವರು ಸುಮ್ಮನೆ ಹೋಗುವ ವ್ಯಕ್ತಿಗಳಲ್ಲ, ಭೇಟಿಯೇ ಮಾಡಿಸ್ಬಿಡೋಣ ಎಂದುಕೊಂಡು ಆಕೆ ಅವರನ್ನು ಅಧ್ಯಕ್ಷರ ಕೊಠಡಿಗೆ ಕರೆದೊಯ್ದ್ರು. ಅಧ್ಯಕ್ಷರು ಒಮ್ಮೆ ಹಳೆಯ ಮಾಸಿದ ಸುಕ್ಕುಗಟ್ಟಿದ ಬಟ್ಟೆ ಧರಿಸಿದ್ದ ಮುದುಕ ಮುದುಕಿಯನ್ನ ಉದಾಸೀನ ದೃಷ್ಟಿಯಿಂದ ನೋಡಿ ಗಡಸು ಧ್ವನಿಯಲ್ಲಿ ಹೇಳ್ತಾರೆ, ಹೇಳಿ ಏನಾಗ್ಬೇಕು? ಆ ಮುದುಕಿ ಮೆಲ್ಲನೆ ಹೇಳಿದ್ಲು, ನಮಗೊಬ್ಬ ಮಗನಿದ್ದ, ನಿಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಒಂದು ವರ್ಷ ಓದಿದ್ದ. ಅವನಿಗೆ ನಿಮ್ಮ ಸಂಸ್ಥೆಯ ಬಗ್ಗೆ ತುಂಬಾ ಗೌರವವಿತ್ತು. ದುರಾದೃಷ್ಟವಶಾತ್ ಹೋದ ವರ್ಷ ಆತ ಅಪಘಾತವೊಂದರಲ್ಲಿ ತೀರಿಕೊಂಡ. ಅವನ ನೆನಪಿಗೊಂದು ಸ್ಮಾರಕ ನಿಮ್ಮ ಸಂಸ್ಥೆಯ ಆವರಣದಲ್ಲಿ ನಿರ್ಮಿಸಬೇಕೆಂಬುದು ನಮ್ಮ ಆಸೆ ಎಂದ್ರು. ಅಧ್ಯಕ್ಷರ ಮುಖದ ಮೇಲೆ ಕರುಣೆಯೇನೂ ಮೂಡ್ಲಿಲ್ಲ. ಧ್ವನಿ ಇನ್ನೂ ಗಡುಸಾಯ್ತು. ಅಮ್ಮ, ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಓದಿ ತೀರಿಕೊಂಡ ಪ್ರತಿಯೊಬ್ಬರಿಗೂ ಒಂದು ಸ್ಮಾರಕ ನಿರ್ಮಿಸ್ತಾ ಹೋದ್ರೆ ಇದೊಂದು ದೊಡ್ಡ ಸಮಾಧಿ ಸ್ಥಳವೇ ಆದೀತು ಎಂದ್ರು. ಕ್ಷಮಿಸಿ, ನಮ್ಮ ಉದ್ದೇಶ ಪ್ರತಿಮೆಯೊಂದನ್ನು ಸ್ಥಾಪಿಸಬೇಕೆಂದಲ್ಲ, ಅವನ ಹೆಸರಲ್ಲಿ ಒಂದು ಕಟ್ಟಡ ಕಟ್ಟಿಸಲು ಹಣ ಕೊಡೋಣ ಎಂದಿದ್ದೇವೆ ಎಂದರಾಕೆ. ಅಧ್ಯಕ್ಷರ ಮುಖದ ಮೇಲೆ ಹುಸಿನಗೆ ಹಾದು ಹೋಯಿತು. ಹಳೆಯ ಮಾಸಿದ ಸುಕ್ಕುಗಟ್ಟಿದ ಬಟ್ಟೆಗಳನ್ನು ಮತ್ತೊಮ್ಮೆ ನೋಡಿ, ಒಂದು ಕಟ್ಟಡಕ್ಕೆ ಹಣ, ಇಲ್ಲಿನ ಕಟ್ಟಡಗಳ ಬೆಲೆ ಎಷ್ಟು ಎಂಬುದರ ಪರಿವು ನಿಮಗಿದೆಯಾ? ಎಪ್ಪತ್ತೈದು ಲಕ್ಷ ಡಾಲರ್ಗಳಿಗೂ ಹೆಚ್ಚು ಹಣ ಈ ವಿಶ್ವವಿದ್ಯಾಲಯಕ್ಕೆ ಖರ್ಚಾಗಿದೆ ಎಂದ್ರು. ಒಂದು ನಿಮಿಷ ಮುದುಕ ಮುದುಕಿ ಏನೂ ಮಾತನಾಡಲಿಲ್ಲ. ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಅಧ್ಯಕ್ಷರಿಗೆ ಈಗ ಈ ಮುದುಕ ಮುದುಕಿ ತೊಲಗುತ್ತಾರೆಂಬ ಭರವಸೆ ಮೂಡ್ತು. ಮುಗುಳ್ನಕ್ಕರು. ಆ ಮುದುಕಿ ತನ್ನ ಗಂಡನತ್ತ ನೋಡಿ, ಈ ವಿಶ್ವವಿದ್ಯಾನಿಲಯ ಸ್ಥಾಪಿಸಲು ಎಪ್ಪತ್ತೈದು ಲಕ್ಷ ಡಾಲರ್ ಸಾಕಾಯ್ತಂತೆ, ನಾವು ನಮ್ಮದೇ ಆದ ವಿಶ್ವವಿದ್ಯಾನಿಲಯ ಯಾಕೆ ಸ್ಥಾಪಿಸಬಾರ್ದು ಎಂದಾಗ ಮುದುಕ ಒಪ್ಪಿಗೆಯಿಂದ ತಲೆಯಾಡಿಸಿದ್ರು. ಮುದುಕ ಮುದುಕಿ ಶ್ರೀಮತಿ ಲೇಲ್ಯಾಂಡ್ ಸ್ಟ್ಯಾನ್ಫರ್ಡ್ ಮತ್ತು ಸ್ಟ್ಯಾನ್ಫರ್ಡ್ ಅಲ್ಲಿಂದ ಹೊರಟ್ರು.
ಕ್ಯಾಲಿಫೋರ್ನಿಯಾದ ಪಾಲೋ ಆಲ್ಟೋ ಎಂಬಲ್ಲಿ ತಮ್ಮ ದಿವಂಗತ ಮಗ ಸ್ಟ್ಯಾನ್ಫರ್ಡ್ ಹೆಸರಿನಲ್ಲಿ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯನ್ನು ಪ್ರಾರಂಭಿಸಿದ್ರು. ಇಂದು ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಅಮೆರಿಕದ ಹೆಸರಾಂತ ವಿಶ್ವವಿದ್ಯಾನಿಲಯವಾಗಿದೆ. ನಾವು ಕೂಡ ಈ ಮುಂದಿನ ಸಾರಿ ಯಾರನ್ನಾದರೂ ಅವರು ಹಾಕಿಕೊಂಡ ಬಟ್ಟೆಗಳ ಮೇಲೆ ಅವರನ್ನು ಅಳತೆ ಮಾಡುವ ಮುಂಚೆ ಯೋಚಿಸುವುದು ಒಳ್ಳೆಯದಲ್ಲವೇ? ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.